ಎವ್ರಿವನ್, 26ನೇ ಪ್ರಶ್ನೆಯನ್ನು ನೋಡೋಣ. ಸುಣ್ಣದ ತಿಳಿ ನೀರಿಗೆ ಗಾಳಿ ಊದಿದಾಗ ಉಂಟಾಗುವ ಪ್ರಕ್ಷೇಪ ಯಾವುದು? ಸೊ ಇಲ್ಲಿ ಸುಣ್ಣದ ತಿಳಿ ನೀರು ಅಂತ ಅಂದ್ರೆ ಸುಣ್ಣದ ತಿಳಿ ನೀರು, ಇದನ್ನ ನಾವೇ ಹೇಗ್ ಬರಿತೀವಿ? ರಾಸಾಯನಿಕ ಸೂತ್ರ ಏನು ಇದಕ್ಕೆ? CaOH twice oxide. ಇದು ಸುಣ್ಣದ ತಿಳಿ ನೀರು ಆಗಿರುತ್ತೆ. ಅದಕ್ಕೆ ನಾವು ಯಾವಾಗ ಗಾಳಿ ಊದ್ತೀವಿ, ಅದು ಗಾಳಿಯಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ನ ಜೊತೆಗೆ ವರ್ತಿಸತ್ತೆ. ಇವೆರಡು ವರ್ತಿಸಿ ನಮ್ಗೆ ಏನೇನ್ ಸಿಗತ್ತೆ? ಕ್ಯಾಲ್ಸಿಯಂ ಕಾರ್ಬೋನೇಟ್ ಪ್ರಕ್ಷೇಪವನ್ನ ಕೊಡುತ್ತೆ. ಪ್ರಕ್ಷೇಪ ಆಗಿರೋದಕ್ಕೆ ನಾವು ಕೆಳಮುಖ ಬಾಣದ ಗುರುತನ್ನ ಹಾಕ್ತೀವಿ. ಇದು ಕ್ಯಾಲ್ಸಿಯಂ ಕಾರ್ಬೋನೇಟ್. ಇದೇನಿದು ಪ್ರಕ್ಷೇಪ ಆಗಿರತ್ತೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಪ್ರಕ್ಷೇಪ. ಮತ್ತೆ ಅದರ ಜೊತೆನಲ್ಲಿ ನೀರು ದೊರಕ್ತಾ ಇರತ್ತೆ ನಮಗೆ. ಗಾಳಿ ಊದಿದಾಗ ಉಂಟಾಗುವಂತಹ ಪ್ರಕ್ಷೇಪ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಪ್ರಕ್ಷೇಪ ಆಗಿರುತ್ತೆ.